ಲೇ ಮುಟ್ಟಾಳ, ಮೂರ್ಖ, ಇಷ್ಟ ನನಗಿಷ್ಟ, ನನಗಿಷ್ಟ ಇಲ್ಲ, ಎರಡೇ ಅತ್ಯದ್ಭುತವಾದ ಪರಮಸತ್ಯ. ಪ್ರತಿಯೊಂದು ಜೀವಿಗೆ, ಪ್ರತಿಯೊಂದು ಮನುಷ್ಯನಿಗೆ ನನಗಿಷ್ಟ ಇದೆ, ನನಗಿಷ್ಟ ಇಲ್ಲ. ಆದರೆ ನೀನು ಹೇಳ್ತಾ ಇದೆಯಲ್ಲ ಇಷ್ಟ ಇಷ್ಟ ಅಂತ, ಈ ಇಷ್ಟದ ಒಂದು ಇತಿಮಿತಿ ಇದೆ, ಅದನ್ನ ನೀನು ಚೆನ್ನಾಗಿ ತಿಳ್ಕೊ. ನಿನಗಿಷ್ಟ, ಆದರೆ ತಾತ್ಕಾಲಿಕವಾಗಿ ಇಷ್ಟವಾಗುತ್ತೆ. ಅದನ್ನೇ ನಿನಗೇನಾದರೂ ಅಧಿಕವಾಗಿ ಕೊಟ್ಬಿಟ್ರೆ ಖಂಡಿತವಾಗ್ಲೂ ನಿನಗೆ ಕಷ್ಟ ಆಗುತ್ತೆ. ಇಷ್ಟ ಅಂದರೆ ಒಂದು ಲಿಮಿಟ್ ಅಂತ ಅರ್ಥ. ಅದರ ಒಂದು ಪರಿಧಿ, ಅದರ ಒಂದು ಚೌಕಟ್ಟು ಬಹಳ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಈಗ ನಿನಗೆ ಏನೋ ಸ್ವೀಟ್ ಇಷ್ಟ, ಕಾಜು ಬರ್ಫಿ ಇಷ್ಟ, ಎಷ್ಟು ತಿಂತೀಯ? ಒಂದು ತಿಂತೀಯ, 5 ತಿಂತೀಯ, 10 ತಿಂತೀಯ ಇಷ್ಟ ಅಂತ 1 kg ತಿಂತೀಯ, ತಿನ್ನಕ್ಕಾಗತ್ತಾ? ಆಗಲ್ಲ. ನಿನಗಿಷ್ಟ ಇರೋದೇ ತಿಂತ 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 ಅಯ್ಯೋ ನನ್ನ ಕೈಯಲ್ಲಿ ಆಗಲ್ಲಪ್ಪ ಅಂತ ಕಷ್ಟವಾಗುತ್ತೆ. ಈ ಯಾರೋ ಒಬ್ರು ಪ್ರತಿ ಊಟಕ್ಕೂ ಉಪ್ಪಿನಕಾಯಿ, ಈ ನಿಂಬೆಹಣ್ಣನ್ನು ಹಿಂಡ್ಕೊಂಡು ತಿಂತಾರೆ. ಕೆಲವ್ರು ಏನು ಮಾಡಿದ್ರು, ಅವ್ರಿಗೆ ನಿಂಬೆಹಣ್ಣು ಇಷ್ಟ ಅಂತ ಪೂರ್ತಿ ನಿಂಬೆಹಣ್ಣು ಹಿಂಡ್ಬಿಟ್ಟು ಕೊಟ್ಬಿಟ್ರು. ಇವಾಗ ತಿನ್ಲಿ, ತಿಂತಾರ? ಅಯ್ಯೋ ಬಾಯಿಗೆ ಇಕ್ಕಿದ್ರು ಹುಳಿ, ಮುಖ ಸಿಂಡ್ರಸ್ಕೊಳ್ತಾನೆ. ಯಾಕೆ? ಒಂದು ಲಿಮಿಟ್ ಇದೆ. ಅವನು ನಿಂಬೆಹಣ್ಣು ತಿಂತಾನೆ ಅಂದ್ರೆ ಒಂದು ಡ್ರಾಪ್ 2 ಡ್ರಾಪ್ ತಿಂತಾನೆ, ಪೂರ್ತಿ ಒಂದು ನಿಂಬೆಹಣ್ಣ ಹಿಂಡ್ಕೊಂಡು ತಿನ್ನೋದಿಲ್ಲ. ಆ ಇಷ್ಟದ ಒಂದು ಪರಿಧಿಯನ್ನ ತಿಳ್ಕೊಳ್ಬೇಕು ನಾವೆಲ್ಲರೂ. ಪ್ರತಿಯೊಂದು ಪದಕ್ಕೆ ಆಳವಾದ ಅರ್ಥ ಇದೆ, ಅಡಕವಾಗಿರುತ್ತೆ, ಅದನ್ನು ನಾವು ನೋಡೋದಿಲ್ಲ. ಅದಕ್ಕೆ ಇಷ್ಟ ಅಂದರೆ ಅದೊಂದು ಲಿಮಿಟ್ ಅಂತ ಅರ್ಥ. ನಾನು ಹೇಳೋದನ್ನ ನೀನು ಗಮನ ಕೊಟ್ಟು ಆಲಿಸು, ಮನನ ಮಾಡು, ಎಲ್ಲವೂ ನಿನಗೆ ಅರ್ಥವಾಗುತ್ತೆ.